ತಗೋಣ, ಹಿಟ್ಟು ಬಿಸ್ಕೊಂಬ ಹೋಗು.
5 ನಿಮಿಷ ತಡಿ.
ಹೋಗು, ಜೋಳ ಬಿಸ್ಕೊಂಬ.
ಏ 5 ನಿಮಿಷ ತಡಿ, ಟಿವಿ ನೋಡ್ಲಾಕ್ತಿಲ್ಲ.
ಹೇಳಿ ಮಾತು ಕೇಳಿದ್ರು ಹೋಗು ಹೋಗು ಹೋಗ.
ಏನ್ ಕಿರ್ಕಿರಿ ಅವ್ವ ನಿಂದು? ಅವ್ವ ಬಿಸ್ಕೊಂಬಂದೆ ನೋಡು.
ಬಿಸ್ಕೊಂಬಂದ ನೋಡ್ತೀವಪ್ಪ. ಏ ದಪ್ಪ ಬೀಸನ್ ಇನ್ನೂ ಬಿಸ್ಕೊಂಬ ಹೋಗ. ದಪ್ಪ ಬೀಸನ್ ಹೋಗ.
ಹಸೆ ಆಗತ್, ನೀನ್ ಹೋಗಲ್ಲ.
ಹೋಗ, ದಪ್ಪ ಬಿಸ್ಕೊಂಬ ಹೋಗ.
ಅವ್ವ ಇಡಿ.
ಯಾವಲ್ಲ ಹಂಟೆ ಬೀಸವ, ಸಣ್ಣ ಬಿ ದಪ್ಪ ಬೀಸಾಕತ್ತ, ಇನ್ನ ಬೀಸ್ಕೊಂಬ ಹೋಗ. ನಡಿ.
ಏನ್ ಕಿರ್ಕಿರಿ ಅವ್ವ ನಿಂದು? ಯವ್ವ ಹಿಂಗಾದ್ರ ಬಗೆಹರಿಲ್ಲ, ನಡಿ.
ಇಲ್ಲ ಕರ್ಕೊಂಬಂದು ಹಂಟೆ.
ಏ ಅವ್ವ, ದಪ್ಪ ಬಿದ್ದೈತಿ, ಸಣ್ಣ ಬಿದ್ದೈತಿ, ತೆಳ ಬಿದ್ದೈತಿ, ಇಲ್ಲೇ ಹಿಟ್ಟಿನ ಗರಣಿ ಕರ್ಕೊಂಡ್ ಬಂದಿನಿ. ಯಾವ ತರ ಇಟ್ಬೇಕು ತಗೊಂಡ್ ರೊಟ್ಟಿ ಮಾಡ್ಕೋ.
ಅಲ್ಲ ನನ್ನ ಹುಚ್ಚಿನ ಹಂಟೆ ಹಿಟ್ಟ ಸಣ್ಣ ದಪ್ಪ ಮಾಡ್ಕೊಂಬ ಅಂದ್ರೆ ಹಿಟ್ಟಿನ ಗಿರಣಿ ಕರ್ಕೊಂಬಂದೆ ನನ್ನ ಹಂಟೆ. ನಡಿ, ತಗೋ ನಡಿ. ಟೈಮ್ ಆಗದ. ನಿಮ್ಮ ಅಪ್ಪ ಅಂದ್ರೆ ರೊಟ್ಟಿ ಮಾಡ್ಲಿ ಬುಗ್ನಿ ಅಂತ ತಗೋ ನಡಿ.
ಏನ್ ಕಿರ್ಕಿರಿ ಅವ್ವ ನಿಂದು? ದಪ್ಪ ಬಿಸ್ಕೊಂಬ, ಸಣ್ಣ ಬಿಸ್ಕೊಂಬ ಅತಿ, ಸಣ್ಣ ಬಿಸ್ಕೊಂಬ, ದಪ್ಪ ಬಿಸ್ಕೊಂಡ್ ಬರ್ತಿ. ಹೋಗಿ ನೋಡ, ಇಲ್ಲೇ ರೊಟ್ಟಿ ಮಾಡ್ಕೊಂಬ.
ಏಯ್, ಈಗಿನ ಹುಡುಗರು ಒಟ್ಟ ಮಾತು ಕೇಳ ಹಂಟನ ಮಕ್ಕಳು. ಇದು ಮಜ್ಜಿದ್ನೆಲ್ಲ ತಗೊಂಡ್ ಮನೆಗೆ ಹೋಗ್ಬೇಕು. ಯಪ್ಪ, ಒಂದು ಹಿಟ್ಟು ಹಾಕಿ ಒಂದು ಗಿದ್ದನ ಇಲ್ಲೇ ರೊಟ್ಟಿ ಮಾಡ್ಕೊಂಡು ಹೋಗ್ತೀನಿ.
Women.
ಇದು ಜ್ವಾಳ ಹಾಕೊಡ್ರಿ.
ತೆಳ್ಳ ಹಾಕ್ಲ ದಪ್ಪ ಹಾಕ್ಲ್ರಿ?
ಇದು ಮನಿ ಸತ್ತ ಸ್ವಲ್ಪ ದಪ್ಪ ಹಾಕಿದ್ರಿ, ಈ ಸಲ ಸ್ವಲ್ಪ ಸಣ್ಣ ಹಾಕೊಡ್ರಿ.
ನೀವು ನೋಡ್ಕೊಂಡು ಹಾಕ್ಸ್ಕೊಂಡ್ ಹೋಗ್ಬೇಕಿಲ್ರಿ.
ಹಾ.
ಜೋಳ ಜೋಳ ರೀ.
ಏ ಇದು ಸಣ್ಣ ಹಾಕೊಡ್ರಿ ಒಂದ್ ಸ್ವಲ್ಪ.
ಚಂದಾಗಿ ಹಾಕ್ಸೋದ್ ಎರಡು ಹಾಕೊಡ್ತೀನಿ ನೋಡ್ರಿ.
ಹಾ, ಆಯ್ತು ಆಯ್ತು.
ನಿಮ್ದೇನ್ರಿ?
ನಮ್ದು ಹಾಕೊಡ್ರಿ.
ನಿಮ್ದು ಎಲ್ಲ ಹಾಕಲ್ರಿ?
ನಮ್ ಮಿಷನ್.
ಮಷಿನ್ನಾಗ್ರಿ, ಮಷಿನ್ ಖಾಲಿ ಇಲ್ರಿ, ಹಾಕೊಡ್ತೀನಿ ಸ್ವಲ್ಪ ದೂರದಿಂದ.
ಹಾ.
ಹಾಂ, ನಿಮ್ ದಪ್ಪ ಬೇಕ್ರಿ ಸಣ್ಣ ಬೇಕ್ರಿ?
ನಮಗ ಸಣ್ಣ ಬೇಕ್ರಿ.
ಸಣ್ಣ ಬೇಕ್ರಿ?
ಹಾ ರೀ.
ಸಣ್ಣ ಹಾಕೊಡ್ತೀನಿ ನೋಡ್ರಿ.
ಹಾ, ಆಯ್ತು.
ಅಕ್ಕ ನೋಡಿಲ್ವ?
ಅಯ್ಯಯ್ಯೋ ಯವ್ವ, ಯಾಕೆ ಯವ್ವ ಗ್ಯಾಸ ರೊಟ್ಟಿ ಬಂಡಿ ಎಲ್ಲ ಇಲ್ಲೇ ತಗೊಂಬಂದಿಲ್ಲ ಯಾಕೆ?
ಏನ್ ಹೇಳಿ ಅಕ್ಕ, ನಮ್ಮ ಹುಡುಗ ಜೋಳ ಸಣ್ಣ ದಪ್ಪ ನೋಡ್ಕೊಂಡ್ ಹಾಕೊಂಬತ್ತಂದ್ರ ಆಕಿ ಅವ ಅದಲ್ಲ ತಂದ್ ಇಲ್ಲೇ ಕುದಿಸ್ಬಿಟ್ಟನ್ ರೊಟ್ಟಿ ಮಾಡ್ಕೋತ. ಮತ್ ಇಲ್ಲಿ ಮಟ್ಟ ಬಂದಿನಿ ಸುಮ್ ಹಂಗೆ ಹಾಕೋಲೆ ತಂದು ಇಲ್ಲೇ ಒಂದ್ ನಾಲ್ಕು ರೊಟ್ಟಿ ನಿಮ್ಮ ಮಾವಾಗ ಮಾಡ್ಕೊಂಡು ಹೊಂಟಿನೇವ.
ನೋಡಕ್ಕ, ಮತ್ತ ಗಿರ್ನಿ ಅಂದುತಿ ಇಲ್ಲೇ ಸಂಸಾರ ಮಾಡ್ಬೇಕಂತ ಮಾಡೇನ ಹೆಂಗ?
ಹಾ, ಏನಂದೆ ಬುಬ್ನಿ? ನಾನು ಹಂತಕಿನ ಮಾಡಿ ಏನ ನೋಡಿನ ತುರ್ಬ ಹೇಳಿದಕ್ಕೆ ಜಜ್ಜನ. ಹಾ,
ಹೋಲ್ ಬಿಡು ಯವ್ವ, ಅಕ್ಕ ಕಂಡ ಋಷಿ ನಮಗೆ ಅಕ್ಕ. ಹೋಲ್ ಬಿಡು, ನಾವ್ ಬಂದಿ ಕೆಲಸ ಮಾಡ್ಕೊಂಡ್ ಹೋಗ್ ಮತ್ ಬಾ.
ಈ ಬೂಟಿ ನಾನೈತಿ ಬಿಡ.
ಏ ಈ ಡಬ್ಬಿ ನಂದು ಬಿಡು.
ಏ ಬುಬುನಿ, ನಾ ಗಂಡ ಮನೆ ಹಿಡ್ಸೇ ಬಿಡ್ತೀನಿ ನೋಡ್, ಮತ್ತೆ ಹೇಳ್ತೀನಿ ನಾನು.
ಏನ್ ಹಿಡಿಸ್ತಾರ ಮರ?
ಪಿಸ್ರಿ ನನ್ ಗಂಡ ಕರ್ಕೊಂಡ್ ಬಂದೆ, ನಿನ್ನ ಗಿರ್ನಾಗ ಇಟ್ಟೇ ಬಿಡ್ತಾನ.
ನೀ ಗಂಡ ಬಂದಿ ಗಿರ್ನ್ಯಾಗ ನಾನು ಇಡ್ತೀಯ ಭೂಮಿನಿ?
ಹಾ, ನನಗೆ ಬುಬ್ಬುನಿ.
ಏ ಬುಬ್ನೇರೆ ಅಲ್ರಿ ಅಕ್ಕಾರ, ನಿಮ್ ಬುಟ್ಟಿ ಐತಲ್ರಿ, ನಿಮ್ ಮಗ ಬಂದು ಒಯ್ದಾರಿ.
ಹಾ, ಏನ? ಇಡ್ತಾನ ಶಂಗಾರಕ್ಕೆ ಹೋಯ್ದೇನ ಆಟ ಬಂದ್ ಹೇಳ್ಬೇಕಿಲ್ಲ ಜಲ್ದಿ.
ಹೇಳು ತಪ್ಪಲ್ಲ ಹಾಂಟೆ ಅಂತಲ್ರಿ.
ಜಲ್ದಿ ಹೇಳ್ಬೇಕಿಲ್ಲ ಒಣ ಪಿಸ್ರೆ.
ಯಾವ ಹಸಿ ಪಿಸ್ರಾವ ಅದು ಮತ್ತೊಬ್ಬ ಡಬ್ಬೆ ಐತಿ ನಡಿ, ನಿಂದು ಒಯ್ದಾರ.
ಯಾಕೋ ಅಂಗಡಿಯಾಗ ಇರ್ಬೇಕಂತ ಮಾಡಿ ಹೋಗ್ಬೇಕಂತ ಮಾಡಿ.
ಯಾಕ್ರಿ ಏನಾಯ್ತು?
ಅಲ್ಲೋ ಎಲ್ಲಾರು ಸಣ್ಣ ದಪ್ಪ ಬೀಸ್ತಿ, ನಮ್ದೇ ಗಟ್ಟಿ ಬೀಸ್ತೇವ್ ನೀ.
ಅಣ್ಣ ನಾವೇ ಕಟ್ಟಿ ಬೀಸೋಣ್ರಿ, ಏನ್ ರೊಟ್ಟಿ ನೀವ್ ಮಾಡ್ತೀರ ನಿಮ್ ಹೆಣ್ಮಕ್ಳು ಮಾಡ್ತಾರ?
ನಾವೇ ಮಾಡ್ತೇವೆ ಬಿಡು ದಿನ, ನಮ್ ಹಿಟ್ಟ ಗಟ್ಟಿ ಬೀಸಿ ಹೇಳಿ.
ಅಲ್ರಣ್ಣ, ನಾ ಬೀಸುದು ಸಣ್ಣ ದಪ್ಪ ಉದ್ರಿ ಬೀಸ್ತೇನ್ರಿ. ನೀವು
ರೊಟ್ಟಿ ಮಾಡ್ಕೊಳಕ ಗಟ್ಟಿ ಮಾಡ್ಕೋಬೇಕ್ರಿ. ಹಿಟ್ನ ಗಟ್ಟಿ ಯಾರ್ ಮಾಡ್ಕೋತಾರಿ? ನೀವು ಮಾಡ್ಕೋತೀರಿ, ಹೆಣ್ಮಕ್ಳು ಮಾಡ್ಕೋತಾರ?
ಹೆಣ್ಮಕ್ಳು ಮಾಡ್ಕೋತಾರ ಸರ್.
ಆಯ್ತಲ್ರಿ, ಗಟ್ಟಿ ಮಾಡಿದ್ರೆ ರೊಟ್ಟಿ ಹೆಂಗ್ ಮಾಡ್ತೀರಿ ನೀವು?
ಆದ್ರೂ ನೀ ಗಟ್ಟಿ ಬೀಸಬಾರ್ದಿತ್ತು. ಯಾಕೆ ಯಾಕೆ ಕುದಿರ್ತಿ ಹೊಟ್ಟಿನ? ಅವಾಗ ಬರ್ತಿದ್ದೆ ಸುಮ್ ಕೆಲಸ ಇರಲ್ಲ ಮಾಡಾಕ. ಹೋಗ್ ಬರ್ತೇವ, ಚಂದ ಬೀಸ್ ಎಲ್ಲಾರ್ದು.
ಏನ ತಲೆ ಸಾಮಾನು ಆಡ್ಸೋ ಗಿರಾಕಿ ಬರ್ತಾವ ನೀನು ಇದು?
ಹಣ ಜೋಳ ಬೀಸ್ಕೊಡ್ಬೇಕು.
ಅಣ್ಣ ಮಷಿನ್ ಕೆಟ್ಟದ್ರಿ.
ನಿಮ್ಮ ಮಷಿನ್ದಾಗ?
ಇದು ನಂದೇ ರೀ ಮಷೀನ.
ನಿಮ್ ಹಿಂದಿ ಮಷಿನ್ದಾಗ ರೀ.
ಹಿಂದಿನ ಮಷೀನ್ ಅದು ಗೋಧಿ ಅಟ್ಟೆ ಬೀಸ್ತೇವ್ರಿ, ಜೋಳ ಬೀಸಲ್ರಿ.
ಏ ಜೋಳ ಬೀಸ್ಕೊಡ್ರಿ.
ಮಷೀನ್ ಕೆಟ್ಟದ್ರಿ.
ನಿಮ್ ಹಿಂದಿ ಮಷಿನ್ದಾಗ ರೀ.
ಯಾ ಹಿಂದಿನ ಮಷೀನ್ ಅನ್ನಕತ್ತನ? ಏ ಮಂದ್ಯಾಕ ಏನ್ ಮಾತಾಡಕತ್ತೀರಿ? ಯಾ ಹಿಂದಿನ ಮಷೀನ?
ಏ, ನೀ ಏನು ಅಮರ ಬಂದ್ ಗಿರಾಕೆಲ್ಲ ಹೊಳ ಕಳಿಸ್ತಲ್ಲ, ಇನ್ನೊಮ್ಮೆ ಯಾರು ಬರ್ತಾರೆ ನಿಮ್ ಅಂಗಡಿಗೆ? ನಡ್ರಿ ನಡ್ರಿ, ಇವನ್ ಸರಿಯಾಗಿ ಬಿಸಲ್ ನಡ್ರಿ.
ಯಾಕ್ರಿ, ಏನಾಯ್ತ್ರಿ?
ಏ, ಸರಿಯಾಗಿ ಬಿಸಲ್, ಜೋಳ ಬಿಸ್ತಾನ, ಗೋಧಿ ಬಿಸ್ತಾನ, ಗೋಧಿ ಬಿಸ್ತಾನ, ಜೋಳ ಬಿಸ್ತಾನ್ರಿ ಮಗ ರೀ.
ಹೌದ್ರಾ? ಏನ್ ಆಸಾಮಿಗಳು ಮರ, ಮಷೀನ್ ಕೆಟ್ಟದ ಬೀಸಂದ್ರೆ ಎದರ್ಲಿ ಬೀಸ್ಬೇಕು? ಹಿಂದಿನ ಮಷೀನ ಹಿಂದಿನ ಮಷೀನ್, ಯಾ ಹಿಂದಿನ ಮಷೀನ್ ಅದು? ಅವನು ಹಾ ನನ್ ಏನ್ ಕಾಲ್ ಬತ್ತಪ್ಪ. ಇಲ್ಲ ಕರ್ಕೊಂಬಂದು ಹಾಂಟ್ಯ
ಯವ್ವ ದಬ್ಬಿದೆ ಸಣ್ಣ ಬಿದೈತಿ, ದಬ್ಬಿದೆ ಸಣ್ಣ ಬಿದೈತಿ, ಇಲ್ಲೇ ಗಿರಣಿ ಕರ್ಕೊಂಬಂದಿನಿ, ರೊಟ್ಟಿ ಹಾಕೋ ಮಾಡು. ಇಲ್ಲೇ ಹಿಟ್ಟಿನ ಗಿರಣಿ ತಗೊಂಬಂದಿನಿ, ತಗೊಂಡ್ ರೊಟ್ಟಿ ಮಾಡ್ಕೋ.
ಅಲ್ಲ ಹಾಂಟ್ಯ ಇಲ್ವಾ ಹುಡುಗರು ಒಟ್ಟ ಮಾತು ಕೇಳಲ್ಲ ಹಾಂಟನ ಮಕ್ಕಳು. ಇದು ಮತ್ತಿದ್ನೆಲ್ಲ ತಗೊಂಡ್ ಮನೆಗೆ ಹೋಗ್ಬೇಕು. ಯಪ್ಪ ಒಂದು ಹಿಟ್ಟು ಹಾಕಿ ಒಂದು ಗಿದ್ದನ ಇಲ್ಲೇ ರೊಟ್ಟಿ ಮಾಡ್ಕೊಂಡು ಹೋಗ್ತೀನಿ.
ದಬ್ಬ ಬಿದೈತಿ, ತೆಳ ಬಿದೈತಿ, ಸಣ್ಣ ಬಿದೈತಿ, ಇಲ್ಲೇ ಯಾವ ತರ ಹಿಟ್ಟು ಬೇಕು ರೊಟ್ಟಿ ಹಾಕೋ ಮಾಡು.
ಹಾ ಆಯ್ತ.
ನಿಮ್ದೇನ್ರಿ
ನಮ್ದು ರೀ ಗೋಧಿ.
ಎಲ್ಲ ಹಾಕ್ಲಿ ಇದು?
ನಮ್ದು ಹಾಕೊಡ್ರಿ.
ಈ ಬೂಟಿ ನಂದೈತಿ ಬಿಡ ರಂಡಿ. ನೀ ಗಂಡ ಕರ್ಕೊಂಬಂದಿ ನಾನು ಗಿರ್ನ್ಯಾಗ ಇಡ್ತೀಯ ಅಣ್ಣ ಬುಬ್ನಿ?
ಹಾ ಹೇಳಿದ್ರ ತಪ್ಪಲ್ಲ ಹಾಂಟೆ ಅಂತಲ್ರಿ. ನೀನ ಅಬ್ದೂರು ಬಗ್ಗೆ ಹಾಂಟೆ ನೀನು
ಇಟ್ಟತನ ಹೇಳ್ಬೇಕಿಲ್ಲ ಒಣ ಪಸ್ರೆ, ಇಟ್ಟತನ ಹೇಳ್ಬೇಕಿಲ್ಲ.
ತಗೊಂಡ್ ಹೋಗ ಅಂದು.
ಒಣ ಪಸ್ರೆ ಇಟ್ಟತನ ಹೇಳ್ಬೇಕಿಲ್ಲ ನಾ.
ಏನಾಯ್ತು?
ಅಲ್ಲೋ ಹಿಟ್ಟ ದಪ್ಪ ಬೀಸಂದ್ರ ಸಣ್ಣ ಬೀಸ್ತಿ, ನಮ್ಗೆಲ್ಲ ಗಟ್ಟಿ ಬೀಸಿ ಗಟ್ಟಿ ಅಲಸ ಬೀಸಿಲ್ಲ ಯಾಕ?
ಏನ್ರಿ?
ಹಿಟ್ಟು ಬಿಸ್ಕೊಡು.
ಹಿಟ್ಟು ಹೆಂಗ್ ಬೀಸ್ಕೊಡೋಣ ಹೇಳಿ. ಹಿಟ್ಟು ಹೆಂಗ್ ಬೀಸ್ತಾರೆ?
ಬಿಸಿಂದ ಹಾಕಿ.
ಏ, ಯಾ ಹಿಂದಿನ ಸಾಮಾನ್ದಾಗ ಈ ಸಾಮಾನ್ದಾಗ ಗೋಧಿ ಹಿಟ್ಟು ಬೀಸ್ತಾರ ನಾವು.
ಗಿರಾಕಿಗಳು ಹೆಂಗ?
ಏ.
ನೀ ಏನು ಅಮರ ಬಂದ್ ಗಿರಾಕೆಲ್ಲ ಹೊಳ ಕಳಿಸ್ತಲ್ಲ, ಇನ್ನೊಮ್ಮೆ ಯಾರು ಬರ್ತಾರೆ ಅಂಗಡಿಯಲ್ಲಿ?
ಬಸರ.
ಏನಾಯ್ತ್ರಿ? ನಡ್ರಿ ನಡ್ರಿ. ಬಿಡಲ್ಲ.
ಏ ತಗೋರ, ಹೋಗು, ಹಿಟ್ಟು ಬೀಸ್ಕೊಂಡ್ ಹೋಗು.
ಟಿವಿ ನೋಡಾಕಿದ್ನಿ, 5 ನಿಮಿಷ ಹೋಯ್ಕಿನಿ.
ಏ ಹೋಗು, ಹಂಟೆ ಹೋಗು, ಬೀಸ್ಕೊಂಡ್ ಹೋಗು ಹೋಗು.
5 ನಿಮಿಷ ತಡಿ.
ಹೋಗು ಹಂಟೆ ಹೋಗು. ಹೋಗಲ್ಲ ಬಡಗಲ್ ತಗೊಂಡು.
ಆ ಬಿಸು.
ಹಂಗ ಬೀಸ್ಕೊಂಬರ್ತಾರ ಯಾವಲ್ಲ ಬೀಸ್ಕೊಡವ ಹಿಟ್ಟ ದಿಸ ನಮ್ಮಿ ದಪ್ಪ ಬೀಸಾಕತ್ತಾನ ಹಿಂಗಾದ ಬಗ್ಗೆ ಬಿಸ್ಕೊಂಬ ಚಂದ ಹೋಗ.
ಹಿಂಗಾದ್ರ ಕೆಲ್ಸಗಲ್ಲ. ಇದನ್.
ಅಪ್ಪ.
ಏನು ಒಲೆ?
ಆ ಸಿದ್ದಪ್ಪನ ಮಗ ಹುಡುಗಿ ಕರ್ಕೊಂಡು ಓಡೋದತ್ತ.
ಅದಕ್ಕೆ ನಾ ಏನ್ ಮಾಡ್ಲಿ ಒಲೆ?
ಹೌದಾ? ಈಗ ಹೇಳಲ್ಲ, ಅವನ ಮಗ ನೋಡಿ ಕಲಿಯತ್ತಂದು. ಅಪ್ಪ, ನಾ ಮದುವೆ ಆಗ್ಬೇಕಂತ ಮಾಡೀನಿ.
ಹೌದಾ? ಹೆಣ್ಣು ನೋಡಿ?
ಇಲ್ಲ, ಆಯಿನ ಮದುವೆ ಅಕ್ಕಿನ.
ಯಾಕೋ ಮಗನೇ, ಸಣ್ಣ ಕೇಳಿದನ ನಮ್ಮ ಹೌದಳಕಿ.
ನೀ ನಮ್ಮ ಅವ್ರ ಮದುವೆ ಆಗಿಲ್ಲ, ನಾ ಏನ್ರ ಅಂದಿನಿ?
ಮಾಮ, 10 ರೂಪಾಯಿ ಕೊಡು, ಕುರ್ಕುರ್ ತರ್ತೀನಿ.
ಏನ ರೊಕ್ಕ ನನಗೆ ತಿನ್ನಕತ್ತಿಲ್ಲ ಇಲ್ಲಿ. ಹೇಗ್ರಿ ಬಂದ್ಬಿಟ್ಟ ಅವಳಿ.
ಇಲ್ಲಂದ್ರ ಮಮ್ಮಿ ಪಲ್ಲಿಂದ ಆಸ್ತಿ ಕೊಡು.
ಹೇ ಪ್ರಭು, ಹೇ ಪ್ರಭು, ಹೇ ಹರಿನಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.